Hi friends, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ನೀವು ಇಲ್ಲಿ ನೋಡಬಹುದು. ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಕರ್ನಾಟಕದಲ್ಲಿ ನೇಮಕಾತಿ ನಡೆಯಲಿದ್ದು, ಡಿಸ್ಕ್ರಿಪ್ಷನ್ನಲ್ಲಿ ನಾನು ಒಂದು ಲಿಂಕನ್ನು ನೀಡುತ್ತೇನೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಸೊ ಅಲ್ಲಿಂದ ನೀವು ಡೈರೆಕ್ಟ್ ಅಪ್ಲೈ ಕೂಡ ಮಾಡಬಹುದು. ನೀವು ಇಲ್ಲಿ ನೋಡಿ, ಬ್ಲಾಕ್ ಮ್ಯಾನೇಜರ್ ಹುದ್ದೆಗಳು ಇದೆ. ಡಿಸ್ಟಿಕ್ ದಕ್ಷಿಣ ಕನ್ನಡ, ಜಾಬ್ ಲೊಕೇಶನ್ ಎಲ್ಲಿದೆ ಅಂತ ಕೂಡ ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ನಿಮಗೆ ಜುಲೈ ಎರಡನೇ ತಾರೀಕಿಗೆ ಇದು ಒಂದು ನೋಟಿಫಿಕೇಷನ್ ಹೊರಡಿಸಿದ್ದು, ಲಾಸ್ಟ್ ಡೇಟ್ ನೀವು ಜುಲೈ ಇಪ್ಪತ್ತ ಎರಡನೇ ತಾರೀಕುವರೆಗೆ ನೀವು ಅರ್ಜಿ ಸಲ್ಲಿಸಬಹುದು. ನೆಕ್ಸ್ಟ್ ಎಲ್ಲದೂ ಕೂಡ ಬ್ಲಾಕ್ ಮ್ಯಾನೇಜರ್ ಹುದ್ದೆಗಳಾಗಿದ್ದು, ಬೇರೆ ಬೇರೆ ಡಿಸ್ಟಿಕ್ನಲ್ಲಿ ಈ ಒಂದು ಹುದ್ದೆ ಖಾಲಿ ಇದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ, ದಕ್ಷಿಣ ಕನ್ನಡ ತಾಲೂಕು ಬೆಳ್ತಂಗಡಿ ಬೇರೆ ಬೇರೆ, ಆಮೇಲೆ ಬಳ್ಳಾರಿಯಲ್ಲಿ ಕೂಡ ಇದೆ ತಾಲೂಕು ನೋಡಿ ಶಿರುಗುಪ್ಪ, ಆಮೇಲೆ ನೆಕ್ಸ್ಟ್ ಬಳ್ಳಾರಿ. ಸೊ ಇಲ್ಲಿ ಹುದ್ದೆಗಳು ಖಾಲಿ ಇದೆ. ಸೊ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ ನಿಮಗೆ. ಮೊದಲು ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಂತ ಮಾಹಿತಿಯನ್ನು ನೀಡಿದ್ದೇನೆ. ನೋಡಿ, ನೀವು ಲಾಗಿನ್ ಆಗಿ ಆಮೇಲೆ ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ವ್ಯೂ ಅಪ್ಲೈ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ನೋಡಿಕೊಳ್ಳಬಹುದು. ಅದೇ ರೀತಿ ನೋಡಿ, ಅಪ್ಲೈ now ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಮೊದಲು ನೀವು ಕ್ರಿಯೇಟ್ ಆನ್ ಅಕೌಂಟ್, ಮೊದಲು ನಿಮಗೆ ಒಂದು ಅಕೌಂಟನ್ನು ನೀವು ಕ್ರಿಯೇಟ್ ಮಾಡಿ ಆಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನೀವು ಯಾವೆಲ್ಲ ಶೈಕ್ಷಣಿಕ ಅರ್ಹತೆ ಬೇಕು ಮತ್ತು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದಂತ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಪ್ರವರ್ಧನಾ ಸಂಘ K S R L P ಎಸ್ನಲ್ಲಿ ಒಟ್ಟು ಇಲ್ಲಿ ಎಂಟು ಹುದ್ದೆ ಖಾಲಿ ಇದ್ದು, ಬ್ಲಾಕ್ ಮ್ಯಾನೇಜರ್ ಮತ್ತು ಕ್ಲಸ್ಟರ್ ಸೂಪರ್ವೈಸರ್ ಹುದ್ದೆಗಳಿದ್ದು, ಉದ್ಯೋಗದ ಸ್ಥಳ ಬಳ್ಳಾರಿ, ಯಾದಗಿರಿ, ದಕ್ಷಿಣ ಕನ್ನಡದಲ್ಲಿ ಹುದ್ದೆಗಳು ಇವೆ. ಅಪ್ಲಿಕೇಶನ್ ಮೋಡ್ ನೀವು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಯಾವ ರೀತಿ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಆಲ್ರೆಡಿ ನಾನು ತಿಳಿಸಿಕೊಟ್ಟಿದ್ದೇನೆ. ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಸಂಬಳದ ವಿವರ ನೋಡುವುದಾದರೆ ಅಧಿಕೃತ ಅಧಿಸೂಚನೆಯ ಪ್ರಕಾರ ನಿಮಗೆ ಒಂದು ಒಳ್ಳೆಯ ಸಂಬಳ ಕೂಡ ನೀಡಲಾಗುವುದು. ವಯೋಮಿತಿ ಕೂಡ ನಿಮಗೆ ಹದಿನೆಂಟು ಹದಿನೆಂಟನೇ ವರ್ಷದಿಂದ ಎಲ್ಲರೂ ಕೂಡ ಯಾರಿಗೆ ಹದಿನೆಂಟು ವರ್ಷ ಆಗಿದೆ ಅಂಥವರು ನೀವು ಅಪ್ಲಿಕೇಶನನ್ನು ಹಾಕಬಹುದು. ಅರ್ಜಿ ಶುಲ್ಕ ನೋಡಿ, ಇದಕ್ಕೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಕೂಡ ಇರುವುದಿಲ್ಲ. ಶೈಕ್ಷಣಿಕ ಅರ್ಹತೆ ಬ್ಲಾಕ್ ಮ್ಯಾನೇಜರ್ ಇದಕ್ಕೆ ಕೃಷಿ ಜೀವನೋಪಾಯ ದಕ್ಷಿಣ ಕನ್ನಡದಲ್ಲಿದ್ದು B S C M S C ಸ್ನಾತಕೋತ್ತರ ಪದವಿ ಹೊಂದಿದವರು ಯಾರು ದಕ್ಷಿಣ ಕನ್ನಡಕ್ಕೆ ಅಪ್ಲೈ ಮಾಡುತ್ತೀರಿ ಅಂಥವರಿಗೆ ಈ ಒಂದು ಶೈಕ್ಷಣಿಕ ಅರ್ಹತೆ ನೀವು ಹೊಂದಿರಬೇಕು. ನೆಕ್ಸ್ಟ್ ಇನ್ನೊಂದು ಕೂಡ ದಕ್ಷಿಣ ಕನ್ನಡದಲ್ಲಿ ವೇಕೆನ್ಸಿ ಖಾಲಿ ಇದೆ. ಸೊ ಅಲ್ಲಿ ಶೈಕ್ಷಣಿಕ ಅರ್ಹತೆ ನೀವು M I S D E O J P L F ಸಹಾಯಕ ಪದವಿ ಆದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ನೆಕ್ಸ್ಟ್ ಯಾದಗಿರಿಯಲ್ಲಿ M I S D E O J P L F ಸಹಾಯಕ ಯಾದಗಿರಿಗೆ ನೀವು ಸಲ್ಲಿಸಬಹುದು. ನೆಕ್ಸ್ಟ್ ನೋಡಿ, ಕ್ಲಸ್ಟರ್ ಮೇಲ್ವಿಚಾರಕರು, ಇದಕ್ಕೆ ನೀವು ಪದವಿ ಆದವರು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ಬಳ್ಳಾರಿಯಲ್ಲಿ ಫಾರ್ಮ್ ಲೈವ್ಲಿಹುಡ್ಸ್, ಅದೇ ರೀತಿ B S C M S C ಸ್ನಾತಕೋತ್ತರ ಪದವಿ ಆದವರು ನೀವು ಅಪ್ಲಿಕೇಶನನ್ನು ಹಾಕಬಹುದು. ನೆಕ್ಸ್ಟ್ ಜಿಲ್ಲಾ ವ್ಯವಸ್ಥಾಪಕರು, ಇದಕ್ಕೆ ಬಿ ಎಸ್ ಸಿ ಮತ್ತು ಎಮ್ ಎಸ್ ಸಿ ಆದವರು ಜಿಲ್ಲಾ ವ್ಯವಸ್ಥಾಪಕರು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿದವರು ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಆಯ್ಕೆ ವಿಧಾನ, ಇದಕ್ಕೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಎರಡನೇ ತಾರೀಕಿನಿಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಎರಡನೇ ತಾರೀಕಿನಿಂದ ನೀವು ಇಪ್ಪತ್ತ ಎರಡು ಜುಲೈವರೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಧಿಕೃತ ವೆಬ್ಸೈಟ್ ಇಲ್ಲಿ K S R L L P S dot Karnataka dot G O V dot I N ಈ ಒಂದು ವೆಬ್ಸೈಟಿಗೆ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಅದೇ ರೀತಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನೀಡುತ್ತೇನೆ, ನೀವು ಅಲ್ಲಿಂದ ಕೂಡ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.